ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನು ಇವತ್ತು ನಿಮ್ಮ ಜೊತೆ ಏನಪ್ಪ ಶೇರ್ ಮಾಡ್ತಿದ್ದೀನಿ ಅಂತ ಅಂದರೆ, ಪ್ಯಾನ್ ಕಾರ್ಡ್ ಯಾವಾಗ ರದ್ದಾಗುತ್ತೆ, ಮೀನ್ಸ್ ಕ್ಲೋಸ್ ಆಗುತ್ತೆ ಅಥವಾ ಕ್ಲೋಸ್ ನಾವು ಯಾಕೆ ಮಾಡಬೇಕು ಅಂತ ಹೇಳ್ತೀನಿ, ಓಕೆನಾ? ಸೊ ಬನ್ನಿ ವಿಡಿಯೋನ ನೋಡೋಣ. ಫಸ್ಟ್ ಆಫ್ ಆಲ್ ಪ್ಯಾನ್ ಅಂದರೆ ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಇದರಲ್ಲಿ ಒಂದು ಹತ್ತು ಸಂಖ್ಯೆ, ಒಂದು ಆಲ್ಫಾನ್ಯೂರಿಕ್ ಅಥವಾ ಆಲ್ಫಾನ್ಯೂರಿಕ್ ಅಂತ ಏನು ಹೇಳ್ತೀವಿ ಸಂಖ್ಯೆ ಕೋಡ್ನ ಹತ್ತು ಸಂಖ್ಯೆ ಕೊಟ್ಟಿರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ, ಹೌದಲ್ವಾ? ನೀವೆಲ್ಲ ನೋಡಿದ್ದೀರಾ. ಸೊ ಇದನ್ನು ಏನಕ್ಕೆ ಬೇಕು, ಪ್ಯಾನ್ ಕಾರ್ಡ್ ಏನಕ್ಕೆ ಅವಶ್ಯಕತೆ ಅಂತಂದರೆ, ನಮ್ಮ ಒಂದು ಆದಾಯ ತೆರಿಗೆ ಏನಿರುತ್ತೆ, ಇನ್ಕಮ್ ಟ್ಯಾಕ್ಸ್ ಅವರು ವತಿಯಿಂದ ಒಂದು ಎಲ್ಲ ನಮ್ಮ ಹಣಕಾಸು ವಿಚಾರ ಟ್ರ್ಯಾಕ್ ಆಗೋಕ್ಕೋಸ್ಕರ ಈ ಒಂದು ಕಾರ್ಡನ್ನು ಕೊಟ್ಟಿರ್ತಾರೆ. ಪ್ರತಿಯೊಬ್ಬರಿಗೂ ಪ್ಯಾನ್ ಕಾರ್ಡ್ ಇರಲೇಬೇಕು, ಹೌದಲ್ವಾ? ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಪ್ರತಿಯೊಬ್ಬರಿಗೂ ಯಾವುದೇ ಒಂದು ಏನೇ ಡಾಕ್ಯುಮೆಂಟ್ ಕೇಳಿದ್ರು ಆಧಾರ್ ಜೊತೆ ಪ್ಯಾನ್ ಕಾರ್ಡ್ ಇದ್ರೇ ಅದು ಸಕ್ಸಸ್ ಆಗೋದು. ಇವನ್ ಲೋನ್ಗಾರು ಆಗಿರ್ಬೋದು, ಅಡ್ಮಿಷನ್ಗಾರು ಆಗಿರ್ಬೋದು, ಲೈಕ್ ಈ ಥರದ್ದೆಲ್ಲ ಪ್ಯಾನ್ ಕಾರ್ಡ್ ತುಂಬ ಅವಶ್ಯಕತೆ ಇದೆ, ಹೌದಲ್ವಾ? ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಸೊ ಹಾಗಾದರೆ ಈ ಪ್ಯಾನ್ ಕಾರ್ಡಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಒಂದಷ್ಟು ಸ್ಟೆಪ್ಸ್ಗಳು ಬರ್ತವೆ, ಹೌದಲ್ವಾ? ಎಲ್ಲರೂ ಪಾನ್ ಕಾರ್ಡ್ ಮಾಡಿಸ್ತೀರಾ, ಸೈಬರ್ ಸೆಂಟ್ರಿಗೆ ಹೋಗ್ತೀರಾ, ಅಪ್ಲೈ ಮಾಡ್ತೀರಾ, ಅಥವಾ ಮೊಬೈಲಲ್ಲೇ ಅಪ್ಲೈ ಮಾಡ್ಕೋತೀರಾ, ಲ್ಯಾಪ್ಟಾಪ್ ಇದ್ದರೆ ಲ್ಯಾಪ್ಟಾಪಲ್ಲೇ ಅಪ್ಲೈ ಮಾಡ್ಕೊತೀರಾ, ಹೌದಲ್ವಾ? ಸೊ ಈ ಥರ ಅಪ್ಲೈ ಮಾಡ್ಕೊಂಡ್ಮೇಲೆ ಫಸ್ಟು ಎಲ್ರಿಗೂ ಜೋಪಾನವಾಗಿ ಇಟ್ಕೊತಾರೆ ಆಲ್ಮೋಸ್ಟ್. ಏನಾದ್ರು ಕಳೆದು ಹೋದರೆ ಮಿಸ್ ಆಗಿ ಏನು ಮಾಡಬೇಕಪ್ಪ ಅಂತಂದರೆ, ಫಸ್ಟು ನಾವು ಮಾಡಬೇಕಾಗಿರೋದು ಇಷ್ಟೇ, ಫಾರ್ಟಿ ನೈನ್ ಎ ಪೇಪರಲ್ಲಿ ತೆಗೆದು ಅದನ್ನು ನಿರ್ಬಂಧ ಮಾಡಬೇಕು. ಕಳೆದೋದ್ರೆ ಏನಾದರೂ ಬೈ ಮಿಸ್ಸು ಪ್ಯಾನ್ ಕಾರ್ಡ್ ಕಳೆದೋದ್ರೆ ಒಂದು ಫಾರ್ಟಿ ನೈನ್ ಎ ಅಂತ ಏನಿರುತ್ತೆ ನಮೂನೆ ಪೇಪರು ಅಥವಾ ಒಂದು ಅದನ್ನು ಫಿಲ್ ಮಾಡೋದಿರುತ್ತೆ. ಈ ನಾವು ಸೈಬರಲ್ಲಿ ಹೋದರೆ ಅದು ಫಾರ್ಟಿ ನೈನ್ ಎ ಪೇಪರ್ ಕೊಡ್ತಾರೆ, ಅದನ್ನು ನಿರ್ಬಂಧ ಮಾಡಿಸಿದ್ರೆ ಅದು ಕ್ಲೋಸ್ ಆಗುತ್ತೆ. ನಾವು ಅಕೌಂಟ್ ಓಪನ್ ಮಾಡಿಸ್ಬೇಕು, ಮೀನ್ಸ್ ನಾವು ಹೊಸ್ದಾಗಿ ಪ್ಯಾನ್ ಕಾರ್ಡ್ ತಗೋಬೇಕು ಅಂತಂದರೆ ಫಾರ್ಟಿ ನೈನ್ ಎ ಓಪನ್ ಮಾಡೋದು. ಬೇಡ ನಮಗೆ ಕ್ಲೋಸ್ ಮಾಡಿಸ್ಬೇಕು, ಕಳೆದೋಗಿದೆ ನಮ್ಮದು ಅಂತಂದರೆ ಅದನ್ನ ನಿರ್ಬಂಧ ಮಾಡೋದು, ಮೀನ್ಸ್ ಕ್ಲೋಸ್ ಮಾಡೋದು. ಓಪನ್ ಕ್ಲೋಸ್ ಎರಡೂ ಫಾರ್ಟಿ ನೈನ್ ಎ ಪೇಪರಲ್ಲೇ ಆಗುತ್ತೆ. ಅರ್ಥ ಆಗ್ತಿದೆಯಾ? ಸೊ ಈ ಥರ ಇರುತ್ತೆ. ಯಾರಿಗೆ ಆದರೂ ಕೂಡ ಎರಡು ಪಾನ್ ಕಾರ್ಡ್ ಯೂಸ್ ಮಾಡೋ ಅವಶ್ಯಕತೆ ಅಥವಾ ಒಂದು ಅರ್ಹತೆ ಯಾರಿಗೂ ಕೊಟ್ಟಿಲ್ಲ ನಮ್ಮ ಸರ್ಕಾರ. ಬೈ ಮಿಸ್ ಏನಾದರೂ ಒಂದು ವ್ಯಕ್ತಿ ಎರಡು ಕಾರ್ಡ್ ಏನಾದರೂ ಯೂಸ್ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಅವನಿಗೆ ದಂಡ ವಿಧಿಸೇ ವಿಧಿಸ್ತಾರೆ. ಜೊತೆಗೆ ಪ್ರಾಬ್ಲಮ್ ಆಗುತ್ತೆ, ಬೇರೆ ಥರ ಬೇರೆ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಹಾಗಾದರೆ ನೀವೇನು ಮಾಡಬೇಕು, ಯಾರಾದರೂ ಎರಡು ಪಾನ್ ಕಾರ್ಡ್ ಏನಾದರೂ ಯೂಸ್ ಮಾಡ್ತಿದ್ರೆ ನೀವು ಖಂಡಿತವಾಗ್ಲೂ ಇವಾಗಲೇ ಹೋಗಿ ಒಂದನ್ನು ಕ್ಲೋಸ್ ಮಾಡಿಸಿ. ಅರ್ಥ ಆಗ್ತಿದೆಯಾ? ಕ್ಲೋಸ್ ಮಾಡಿಸೋದು ಹೇಗೆ ಅಂತ ಗೊತ್ತಾಯ್ತಲ್ವಾ? ಫಾರ್ಟಿ ನೈನ್ ಎ ಹೋದರೆ ಅಲ್ಲಿ ಕ್ಲೋಸ್ ಕೊಡ್ತಾರೆ. ಕಳೆದೋದ್ರೂ ನೀವು ಅದಲ್ಲೇ ಕ್ಲೋಸ್ ಮಾಡಿಸ್ಬೋದು, ಮತ್ತು ಓಪನ್ ಮೀನ್ಸ್ ನಿಮ್ಮ ಹತ್ರ ಎರಡಿತ್ತು ಅಂತಂದ್ರೂ ಅದೇ ರೀತಿ ಕ್ಲೋಸನ್ನು ಮಾಡಿಸ್ಬೋದು. ಅರ್ಥ ಆಗ್ತಿದೆಯಾ? ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ, ಈ ಪ್ಯಾನ್ ಕಾರ್ಡನ್ನ ಪ್ರತಿ ಒಂದು ಅಕೌಂಟ್ಗೂ ಲಿಂಕ್ ಮಾಡಿಸ್ ಲಿಂಕ್ ಮಾಡಿಸ್ಬೇಕು. ಫಾರ್ ಎಕ್ಸಾಂಪಲ್ ಇವಾಗ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸ್ಬೇಕು. ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಿಲ್ಲ ಅಂತಂದರೆ ಅದು ಇನ್ಆ್ಯಕ್ಟಿವ್ ಆಗುತ್ತೆ, ಹೌದಲ್ವಾ? ಇನ್ಆ್ಯಕ್ಟಿವ್ ಆಗಿ ಸ್ಟಾಪ್ ಆಗುತ್ತೆ, ಯಾವುದೇ ಥರ ನಿಮಗೆ ಟ್ರ್ಯಾಕಿಂಗ್ ಗೊತ್ತಾಗಲ್ಲ. ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ಯಾವ್ದಾದ್ರು ಒಂದು ಮೊಬೈಲ್ ಲೋನು, ಲೈಕ್ ಒಂದು ಫರ್ನಿಚರ್ ಲೋನು ತಗೊಂಡಿದ್ರೆ ನಿಮ್ಮ ಪ್ಯಾನ್ ಕಾರ್ಡ್ ನೋಡಿದ್ರೆ ಪಕ್ಕ ಗೊತ್ತಾಗುತ್ತೆ. ಸೊ ಇದನ್ನೇ ನಾವು ಹಣಕಾಸು ವ್ಯವಹಾರದ ಟ್ರ್ಯಾಕಿಂಗ್ ಅಂತ ಅಂದರೆ ಪಾನ್ ಕಾರ್ಡಿಂದ ಇದಕ್ಕೇ ಮಾಡೋದು. ಅರ್ಥ ಆಗ್ತಿದೆಯಾ? ಪಾನ್ ಕಾರ್ಡ್ ಇದಕ್ಕೆ ಅವಶ್ಯಕತೆ ಇರೋದು. ಪ್ರತಿಯೊಬ್ಬರು ಪಾನ್ ಕಾರ್ಡ್ ಮಾಡಿಸೇ ಮಾಡಿಸಿರ್ತಾರೆ, ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಪಾನ್ ಕಾರ್ಡ್ ಮಾಡಿಸೇ ಮಾಡಿಸಿರ್ತಾರೆ. ಬಟ್ ಯಾರನ್ನು ಎರಡೆರಡು ಮಾಡಿಸ್ಬೇಡಿ. ಅರ್ಥ ಆಗ್ತಿದೆ? ಈಗ ಒಂದಷ್ಟು ದಿನದ ಹಿಂದೆ ರೂಲ್ಸ್ ಬಂದಿತ್ತು, ಏನು ಯಾರು ಪಾನ್ ಕಾರ್ಡ್ ಮಾಡಿಸಿಲ್ಲ ಅವ್ರಿಗೆಲ್ಲ ಒನ್ ತೌಸಂಡ್ ಫೈನ್ ಅಂತ ಹೇಳ್ಬಿಟ್ಟು ನಿಮ್ಮೆಲ್ರಿಗೂ ಗೊತ್ತೇ ಇರ್ಬೋದು. ಸೊ ಹಾಗಾಗಿ ಏನು ಮಾಡಿ, ಎಲ್ಲರೂ ಪ್ರತಿಯೊಬ್ಬರೂ ಪಾನ್ ಕಾರ್ಡ್ ಅವಶ್ಯಕತೆ ಇದೆ, ತುಂಬ ಇದೆ ಅವಶ್ಯಕತೆ. ಸೊ ಹಾಗಾಗಿ ಪಾನ್ ಕಾರ್ಡ್ ಮಾಡಿಸ್ಕೊಳ್ಳಿ. ಸೊ ಯಾರ್ಯಾರು ಪಾನ್ ಕಾರ್ಡ್ ಮಾಡಿಸಿಲ್ಲ ಇವಾಗಲೇ ಮಾಡಿಸ್ಕೊಳ್ಳಿ. ಜೊತೆಗೆ ಯಾರ್ಯಾರ್ದು ಎರಡೆರಡು ಇದೆ ಅವ್ರು ಇವಾಗಲೇ ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ. ಇನ್ನೇನಪ್ಪ ಪ್ರಾಬ್ಲಮ್ ಅಂತಂದರೆ, ಕಳೆದೋದವರು ಫಾರ್ಟಿ ನೈನ್ ಎ ಫಾರ್ಮಲ್ಲಿ ಹೋಗ್ಬಿಟ್ಟು ಅದನ್ನು ಸ್ಟಾಪ್ ಮಾಡಿಸಿ, ಓಕೆನಾ? ಬೇರೆಯವ್ರು ಸಿಕ್ಕಿರೋರು ಅವರು ಮಿಸ್ಯೂಸ್ ಮಾಡ್ಕೋಬಾರ್ದು ಅಂತ ಅದಕ್ಕೋಸ್ಕರ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಸಿ. ಅನಂತರ ಇನ್ನೇನಪ್ಪ ಅಂತಂದರೆ, ನಾನೇನು ಹೇಳಿದೆ, ಎಲ್ಲಿ ತನಕ ಇರುತ್ತೆ ಅದು ಅಂದರೆ, ಡೇಟ್ ಎಲ್ಲಿ ತನಕ ಇರುತ್ತೆ ಅಂತಂದರೆ, ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತಂದರೆ ಹೆಸರಲ್ಲೇ ಇರೋ ಥರ ಪರ್ಮನೆಂಟಾಗಿರುತ್ತೆ, ಹೌದಲ್ವಾ? ಒಬ್ಬ ವ್ಯಕ್ತಿ ಯಾವಾಗ ಬ ಪ್ಯಾನ್ ಕಾರ್ಡ್ ಮಾಡಿಸಿರ್ತಾನೆ, ಅವನು ಸಾಯೋ ತನಕನೂ ಅದು ಆ ಒಂದು ಏನಿರುತ್ತೆ ಆ್ಯಕ್ಟಿವಲ್ಲಿ ಇರುತ್ತೆ. ಬಟ್ ಅವ್ನು ಸತ್ತ ನಂತರನೂ ಆ್ಯಕ್ಟಿವ್ ಇರ್ ಇರುತ್ತೆ, ಬಟ್ ಅದನ್ನು ಇರಬಾರ್ದು ಅಂತ ಸರ್ಕಾರ ಹೇಳುತ್ತೆ. ಅರ್ಥ ಆಗ್ತಿದೆಯಾ? ಸೊ ಹಾಗಾಗಿ ಯಾವ್ದಾದ್ರು ಒಂದು ವ್ಯಕ್ತಿ ಸತ್ತರೆ ಆ ವ್ಯಕ್ತಿ ಪ್ಯಾನ್ ಕಾರ್ಡ್ ಏನಿದೆ ಆ ಪ್ಯಾನ್ ಕಾರ್ಡ್ನ ನಾವೇನು ಮಾಡಬೇಕು, ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡೋದು ಹೇಗೆ? ಅವನ ಡೆತ್ ಸರ್ಟಿಫಿಕೇಟ್ನ ಎಂಟರ್ ಮಾಡಿ ಮತ್ತು ಫಾರ್ಟಿ ನೈನ್ ಎ ಫಾರ್ಮ್ ಏನು ಹೇಳಿದೆ ಅಲ್ಲಿ ಕ್ಲೋಸ್ ಮಾಡಿದ್ರೆ ಖಂಡಿತವಾಗ್ಲೂ ಅವನ ಪಾನ್ ಕಾರ್ಡ್ ಏನಿರುತ್ತೆ ಅಲ್ಲಿಗೆ ಕ್ಲೋಸ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಕ್ಲೋಸ್ ಮಾಡೋದ್ರಲ್ಲಿ ಎರಡು ಥರ ಇರುತ್ತೆ. ಒಂದು ಕಳೆದೋದ್ರೆ ಮಾಡಿಸ್ಬೇಕು, ಮಿಸ್ಸಿಂಗ್ ಅಂತ ಹೇಳ್ಬಿಟ್ಟು ಏನೋ ಬರುತ್ತೆ, ಅಥವಾ ಲಾಸ್ಟ್ ಅವ ಕಾರ್ಡ್ ಅಂತ ಹೇಳ್ಬಿಟ್ಟು ಒಂದು ಸೆಲೆಕ್ಷನ್ ರೀಸನ್ಸ್ ಕೊಡ್ಬೋದು. ಬಟ್ ಡೆತ್ ಆಗಿದ್ದರೆ, ಆ ವ್ಯಕ್ತಿ ಡೆತ್ ಆಗಿದ್ದಾರೆ, ಅದಕ್ಕೋಸ್ಕರ ನಾವು ಪಾನ್ ಕಾರ್ಡ್ ಡಿಲೀಟ್ ಮಾಡಿಸ್ತಿದ್ದೀವಿ, ಕ್ಯಾನ್ಸಲ್ ಮಾಡಿಸ್ತಿದ್ದೀವಿ ಅಂತ ಅಂದರೆ, ಅವರ ಒಂದು ಡೆತ್ ಸರ್ಟಿಫಿಕೇಟ್ ಏನಿರುತ್ತೆ ಅದನ್ನು ಮೆನ್ಷನ್ ಮಾಡಿ ಪರ್ಮನೆಂಟಾಗಿ ಅದನ್ನು ಕ್ಲೋಸ್ ಮಾಡಿಸ್ಬೇಕಾಗತ್ತೆ. ಅದಲ್ದಿರ ಯಾರಾದರೂ ಅವರು ಸತ್ತೋಗಿದ್ದಾರೆ ಬಟ್ ಆದ್ರೂ ಅದು ಚಾಲ್ತಿಯಲ್ಲಿದೆ ಅಂತಂದರೆ ಅವರ ಒಂದು ಫ್ಯಾಮಿಲಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಖಂಡಿತವಾಗ್ಲೂ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಈ ಥರ ಡೆತ್ ಆಗಿರೋದೇನಾದ್ರು ಸಂಗತಿ ಇದ್ದರೆ ಖಂಡಿತವಾಗ್ಲೂ ನೀವೇನು ಮಾಡಬೇಕು, ಆ ಒಂದು ಪ್ಯಾನ್ ಕಾರ್ಡ್ನ ಅಲ್ಲಿಗೆ ಕ್ಯಾನ್ಸಲ್ ಮಾಡಿಸಿ, ದಯವಿಟ್ಟು ಕ್ಯಾನ್ಸಲ್ ಮಾಡಿಸಿ, ಓಕೆನಾ? ಅದರ ಅವಶ್ಯಕತೆ ಏನಿರುತ್ತೆ, ಅವ್ರು ಹೋಗಿರ್ತಾರೆ. ಸೊ ಹಾಗಾಗಿ ಒಂದು ಸ್ವಲ್ಪ ದಿವಸ ಆಗಲಿ, ಒಂದು ಟು ತ್ರೀ ಮಂತ್ಸ್ ಆದಮೇಲೆ ಆದ್ರೂ ನೀವು ಹೋಗ್ಬಿಟ್ಟು ಪ್ಯಾನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿಸ್ಕೋಬೋದು, ಓಕೆನಾ? ಸೊ ಇನ್ನೇನಪ್ಪ ಅಂತಂದರೆ, ಪರ್ಮನೆಂಟ್ನ ಪರ್ಮನೆಂಟ್ ಮೀನ್ಸ್ ಪ್ಯಾನ್ ಕಾರ್ಡ್ ಏನಿದೆ ಅದನ್ನು ಪ್ರತಿಯೊಬ್ಬರು ಮಾಡಿಸ್ಕೊಳ್ಳಿ. ಅದರದ್ದು ಒಂದು ಬೆನಿಫಿಟ್ ಏನಿದೆ ಅದನ್ನು ಪಡ್ಕೊಳ್ಳಿ. ಯಾಕಂದರೆ ಇವಾಗ ನಮ್ಗೆ ಪ್ರತಿ ಏನೇ ಬೇಕು ಅಂತ ಅಂದ್ರೂ ಪ್ಯಾನ್ ಕಾರ್ಡ್ ಬೇಕೇ ಬೇಕು. ಆಧಾರ್ ಪ್ರತಿಯೊಂದು ಏನೇ ಆಧಾರ್ ಹೆಂಗೆ ಇಂಪಾರ್ಟೆಂಟು ಹಂಗೇನೆ ಪ್ಯಾನ್ ಕಾರ್ಡ್ ಇಂಪಾರ್ಟೆಂಟು. ಸೊ ಹಾಗಾಗಿ ಅದನ್ನು ಕೂಡ ನೀವು ಮಾಡಿಸ್ಕೋಬೋದು, ಪ್ರತಿಯೊಬ್ಬರು ಮಾಡಿಸ್ಕೊಳ್ಳಿ. ಯಾರ ಹತ್ರ ಇಲ್ಲ ಅವರು, ಯಾರ ಹತ್ರನೂ ಇಲ್ಲ ಅಂತ ಅನ್ನೋಂಗೆ ಏನಿಲ್ಲ, ಎಲ್ಲರ ಹತ್ರನೂ ಇರುತ್ತೆ. ಸೊ ಹಾಗಾಗಿ ಎರಡೆರಡು ಇದ್ದರೆ ಕ್ಯಾನ್ಸಲ್ ಮಾಡಿಸ್ಬಿಡಿ ಒಂದು, ಓಕೆನಾ? ಜೊತೆಗೆ ಸತ್ತಾದ್ಮೇಲೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರೋ ಹತ್ರ ಆಗಿದ್ದರೆ ಖಂಡಿತವಾಗ್ಲೂ ಅದನ್ನು ಒಂದಿನ ಅವ್ರದ್ದು ಅಕೌಂಟ್ ಏನಿದೆ ಅದನ್ನು ಕ್ಲೋಸ್ ಮಾಡಿಸಿ, ಪ್ಯಾನ್ ಕಾರ್ಡ್ದು ಕ್ಲೋಸ್ ಮಾಡಿಸ್ಬಿಡಿ, ಆಯಿತಾ? ಫಾರ್ಟಿ ನೈನ್ ಎ ಫಾರ್ಮಲ್ಲಿ, ಇಲ್ಲಾಂದರೆ ಪ್ರಾಬ್ಲಮ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಸೊ ಇಷ್ಟು ಹೇಳ್ತಾ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ವಿಡಿಯೋನ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಲ್ಲರೂ ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋನ ನೋಡಿ, ದಯವಿಟ್ಟು ಅರ್ಧ ನೋಡಿ ಅದು ಮಾಡಬೇಡಿ. ನನ್ನ ವಾಯ್ಸ್ ಇವತ್ತು ಕ್ಲಿಯರಾಗಿ ಕೇಳಿಸ್ತಿದೆ ಅಂತ ಅನ್ಕೊತೀನಿ. ಯಾಕಂತಂದರೆ ಒಂದಷ್ಟು ದಿನ ನಂದು ಸೌಂಡು ಬ್ಯಾಕ್ಗ್ರೌಂಡ್ ಸೌಂಡ್ ಬರ್ತಿತ್ತಂತೆ. ಆ್ಯಕ್ಚುಲಿ ನನ್ನ ವಿಡಿಯೋನ ನಾನೇ ನೋಡಿರಲಿಲ್ಲ. ಬ್ಯಾಕ್ಗ್ರೌಂಡ್ ಸೌಂಡು ಎಫೆಕ್ಟ್ ಇದೆ, ತುಂಬ ಚೆನ್ನಾಗಿ ಕೇಳಿಸ್ತಾ ಇಲ್ಲ ಅಂತ ಅನ್ನೋದು ಒಂದು ಮಾಹಿತಿ ಗೊತ್ತಾಯಿತು ನನಗೆ. ಸೊ ಹಾಗಾಗಿ ಇವಾಗ ಸರಿ ಬರ್ತಿದೆ ಅಂತ ಅನ್ಕೊತೀನಿ. ಇಲ್ಲ ಕ್ಲಿಯರ್ ಇಲ್ಲ, ಸೌಂಡು ಬರ್ತಿಲ್ಲ, ಇನ್ನೂ ಬ್ಯಾಕ್ಗ್ರೌಂಡ್ ಸೌಂಡ್ ಜಾಸ್ತಿ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇನ್ನೂ ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ಕೋತೀನಿ. ಸೊ ಹಾಗಾಗಿ ಎರಡೂ ನೀವೇ ಹೇಳಬೇಕು, ಸೌಂಡ್ ಚೆನ್ನಾಗಿ ಕೇಳಿಸ್ತಿದೆ ಅಥವಾ ಇಲ್ಲ, ಎಸ್ ಆರ್ ನೋ ಅಂತ ಕಮೆಂಟ್ ಮಾಡಿ, ಓಕೆನಾ? ಕಮೆಂಟ್ ಸೆಕ್ಷನ್ ನೀವು ಕಮೆಂಟ್ ಮಾಡಿದ್ರೆ ನಾನು ನಂದು ಏನೇ ತಪ್ಪಿದ್ರೆ ತಿದ್ಕೊತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ಯಾವ್ದಾದ್ರು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಬರ್ತೀನಿ, ಓಕೆನಾ? ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಬರ್ತೀನಿ. ಸೊ ಅಲ್ಲಿ ತನಕ ಎಲ್ರಿಗೂ ಬಾಯ್ ಅಂತ ಹೇಳ್ತಾ ನನ್ನ ಒಂದು ಟಾಪಿಕ್ನ ಇವತ್ತು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಸೊ ಯಾರೆಲ್ಲ ಇವತ್ತು ನನ್ನ ವಿಡಿಯೋ ನೋಡಿದ್ದೀರಾ ಅವರು ನನಗೆ ನಾನು ಹೇಳಿದ್ದು ವಿಷಯಕ್ಕೆ ಕಮೆಂಟ್ ಹಾಕಿ, ಸರಿನಾ? ಸೊ ಹಂಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಬಾಯ್.